ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಫೆಬ್ರವರಿ 28, 2025ರಂದು ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಕಾಲೇಜಿನ ಆವರಣದಲ್ಲಿ ನ್ಯಾಷನಲ್ ಸೈನ್ಸ್ ವೀಕ್ ಕಾರ್ಯಕ್ರಮವನ್ನು ಸರ್ಕಾರ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ ಬಿ ಅವರಿಂದ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಆಂಟನಿ ಪಾಲ್ರಾಜ್ ಸಿ, ಸಹಾಯಕ ಪ್ರೊಫೆಸರ್ ಆದ ಶ್ರೀಮತಿ ಪಂಪಾತೀರ್ಥ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಆಚರಿಸ್ತಾ ಇದ್ದೇವೆ. ಕಳೆದ ಒಂದು ವಾರದಿಂದಲೂ ಆಚರಿಸಿಕೊಂಡು ಬಂದಂತಹ ವಿಜ್ಞಾನ ದಿನಾಚರಣೆ ಇವತ್ತು ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಮೈಸೂರಿನ ಆಯುರ್ವೇದಿಕ್ ಕಾಲೇಜಿನ ಡೆಪ್ಯೂಟಿ ಡೈರೆಕ್ಟರ್ ಆಗಿರ್ತಕ್ಕಂತಹ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಶೆಣೈ ರವರು ಈ ಒಂದು ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿ, ಹಾಗೂ ವಿಶೇಷವಾಗಿ ನಮ್ಮ ಕಾಲೇಜಿನಲ್ಲಿ ಇವತ್ತು 12 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ, ನಮ್ಮ ಕಾಲೇಜಿನ ಅಕ್ಕಪಕ್ಕ ಇರತಕ್ಕಂತಹ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು, ಸುಮಾರು 10 ಶಾಲೆಗಳು ಇವತ್ತು ಮಧ್ಯಾಹ್ನದಿಂದ ಇಲ್ಲಿಗೆ ಬಂದು ಈ ವೈಜ್ಞಾನಿಕ ವಸ್ತು ಪ್ರದರ್ಶನ ನೋಡಿ ವೈಜ್ಞಾನಿಕ ಮನೋಭಾವ ಮತ್ತು ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕೆಂಬ ನಿಟ್ಟಿನಲ್ಲಿ ಇದನ್ನು ಆಯೋಜನೆ ಮಾಡಿದ್ದೇವೆ. ಒಂದು ವಾರದಿಂದ ವೈಜ್ಞಾನಿಕ ಮನೋಬಲ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ. ರಂಗೋಲಿ ಸ್ಪರ್ಧೆ, ಸ್ವರಚಿತ ಕವನ ಹಾಗೂ ರಸಪ್ರಶ್ನೆ ಮತ್ತು ವಿಜ್ಞಾನದ ವೇಷಭೂಷಣ ಸ್ಪರ್ಧೆ, ಇವೆಲ್ಲಕ್ಕೂ ಇವತ್ತು ಬಹುಮಾನವನ್ನು ನೀಡ್ತಾ ಇದ್ದೇವೆ. ನಾನು ಇಂದಿನ ಯುವ ಪ್ರಶಿಕ್ಷಣಾರ್ಥಿಗೆ ಹೇಳುವುದಿಷ್ಟೇ, ಸರ್ ಸಿ.ವಿ. ರಾಮನ್ರವರ ಒಂದು ಕುತೂಹಲಕಾರಿಯ ಚಿಂತನೆ, ಆಸಕ್ತಿಯ ಚಿಂತನೆ ಹಾಗೂ ತಮ್ಮನ್ನೇ ಅದಕ್ಕೆ ಸಮರ್ಪಿಸಿಕೊಳ್ಳುವ ಮನೋಭಾವ ಹಾಗೂ ವಿಶೇಷವಾಗಿ ಪ್ರತಿಯೊಂದನ್ನು ಸಂಶೋಧನಾ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಇಂತಹ ವೈಜ್ಞಾನಿಕ ಮೌಲ್ಯಗಳನ್ನು ಬೆಳೆಸ್ಕೊಂಡಾಗ ಮಾತ್ರ ಬಹುಶಃ ಇಂಥ ಈ ಒಂದು ಆಚರಣೆಗೆ ಒಂದು ಅರ್ಥಪೂರ್ಣ ಬರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭಕಾಮನೆಗಳು. ಡಾಕ್ಟರ್ ಆಂಥೋನಿ ಪೌಲ್ರಾಜ್, ಪ್ರಾಂಶುಪಾಲರು, ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, ರಾಜೇಂದ್ರ ನಗರ, mysuru.
And this one, in the mixing tank, this can be injected like this. So now, if we inject the cow dung like animal waste, plant waste or human waste, so this is an inlet pipe. Through this it will pass, and this is an inlet tank where that is a big tank and there will be so many bacteria.
Which will cut down all the waste what we have produced from here. So the
Water. So we can do our own work, and then it will give the alarm that when to stop this the motor. And if by using this working model, we can reduce.
Got decreased to 150. So basically the working of this is we can use for the agriculture purpose to know where, how the, instead, so it's a traditional method, we have to take the soil, go testing, we have to find out pH.
ಹೌಸ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಸರ್. ಇದು ಕನ್ಸ್ಟ್ರಕ್ಷನ್ ಹಿಸ್ಟ್ರಿ ಬಂದು ಹಳೆ ಪಾರ್ಲಿಮೆಂಟ್ ಹೌಸ್ ಇತ್ತಲ್ಲ ಸರ್, ಅದರಲ್ಲಿ ಸೀಟು ಪ್ರಾಬ್ಲಮ್ಸ್ ಇತ್ತು ಅಂತ 2012ರಲ್ಲಿ ಆಗಿನ ಕಾಲದ ಆಗ ಸ್ಪೀಕರ್ ಆಗಿದ್ದಂತಹ ಮೀರಾ ಕುಮಾರ್ ಅವರು ಇದನ್ನ ಪ್ರಪೋಸಲ್ ಕೊಟ್ಟು ಇದಕ್ಕೆ ಕಮಿಟಿ ಮಾಡ್ತಾರೆ ಸರ್. ಕೊನೆಗೆ ಇದು.
ಭಾರತ ಪ್ರಮುಖವಾದ ಯಾವ ರೀತಿ ಭೌಗೋಳಿಕತೆಯನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ನಾವು ಒಂದು ಮಾದರಿಯನ್ನು ಇಲ್ಲಿ ರೂಪಿಸಿದ್ವಿ ಸರ್. ಸರ್, ಇದು ಭಾರತದಲ್ಲಿ ಉತ್ತರಕ್ಕೆ ಹಿಮಾಲಯ ಪರ್ವತವನ್ನು ಹೊಂದಿದ್ದು, ಇದು ಒಂದು ಭಾರತಕ್ಕೆ ತಡೆಗೋಡೆಯನ್ನಾಗಿ, ಅಂದರೆ ಈ ಭಾಗದಲ್ಲಿ ಚೀನಾ ಮತ್ತು ಪಾಕಿಸ್ತಾನ ಭಾಗದಲ್ಲಿ ನಮಗೆ ರಕ್ಷಣೆ ಗೋಡೆಯಂತೆ ಕಾರ್ಯನಿರ್ವಹಿಸುತ್ತದೆ. ಅದೇ ರೀತಿಯಾಗಿ ಈ ವಾಯುವ್ಯ ಭಾಗದಲ್ಲಿ ಮರುಭೂಮಿ ಪ್ರದೇಶವನ್ನು ಹೊಂದಿದ್ದು, ಇದು ರಾಜಸ್ಥಾನದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ.
ಸೌರಮಂಡಲ ಬಾನಲಿರುವ ನಕ್ಷತ್ರಗಳೆಲ್ಲ ಫಳಫಳ ಹಾಗೆ ಹೊಳೆವುದು ನಮ್ಮ ಸೌರಮಂಡಲ. ನೋಡಿರಣ್ಣ ನೋಡಿರಣ್ಣ ಬಾನಿನಂಗಳ, ಅಲ್ಲೇ ಇರುವುದು ನಮ್ಮ ಸೌರಮಂಡಲ. ಉರಿವ ಬೆಂಕಿಯುಂಡೆಯು ನಮ್ಮ ಸೂರ್ಯನು, ಹೊಳೆವನವನು ಎಂದಿಗೂ ಪ್ರಕಾಶಮಾನದಿ.
ಮೌಢ್ಯತೆ ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತಿದ್ದೇನೆಂದು ಈ ಮೂಲಕ ರಾಷ್ಟ್ರೀಯ ವಿಜ್ಞಾನ ದಿನ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಜೈ ಭಾರತ, ಜೈ KARNATAKA, ಜೈ ಸಂವಿಧಾನ, ಜೈ ವಿಜ್ಞಾನ.
The society. You have to communicate, transfer your knowledge and skill to the society. That is where we have failed. So try to convert the knowledge and skill to the society, and when the society benefits out of it, that is called the business model. So you have to convert this knowledge, this skill into business model. For that you need an entrepreneurship attitude. So try to convert the knowledge and skill into an entrepreneurship model, and that attitude along with communication will definitely bring lot of rewards and awards personally for you, and it will benefit the outcome will be benefit to the society, the outcome will be benefit to the nation, and outcome to is benefited to the world also. That the motto and theme of this
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.